ಹಾಯ್ ಎಲ್ಲರಿಗೂ ನಮಸ್ಕಾರ. ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ Opportunity Vlogs ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೊ ಡಿಸೆಂಬರ್ ತಿಂಗಳಲ್ಲಿ ನಾನು ಎಷ್ಟು ಅರ್ನಿಂಗ್ ಮಾಡಿದ್ದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ, ಸರಿನಾ? ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನೋಡಿ, ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಸೊ ಆಕ್ಚುಲಿ ಹೇಳ್ಬೇಕಂದ್ರೆ ಡಿಸೆಂಬರ್ ತಿಂಗಳಲ್ಲಿ ತುಂಬಾನೇ ಕಡಿಮೆ ನಾನು ಡ್ಯೂಟಿ ಮಾಡಿದ್ದು. ರೀಸನ್ ಬಂದು ಸ್ವಲ್ಪ ರಜಾಗಳು ಮತ್ತೆ ಜನ ಕಮ್ಮಿ. ಸೊ ನನ್ನ ಪರ್ಸನಲ್ ಆಗಿ ನಾನು ಡ್ಯೂಟಿ ಮಾಡಿಲ್ಲ, ಸರಿನಾ? ಸೊ ಎಷ್ಟಾಗಿದೆ ಅಂತ ನನಗೂ ಗೊತ್ತಿಲ್ಲ ಸರಿಯಾಗಿ, ನಾನು ಕೂಡ ಲೆಕ್ಕ ಮಾಡಿಲ್ಲ. ಬನ್ನಿ ಲೆಕ್ಕ ಮಾಡೋಣ, ನಿಮ್ಗೆ ಒಂದು ಐಡಿಯಾ ಬರುತ್ತೆ. ನಮ್ದು ಇನ್ನೊಂದು ಮೊಬೈಲ್ ಐತೆ, ಸರಿನಾ? ಸೊ ನಾನು ಇನ್ನೊಂದು ಮೊಬೈಲಲ್ಲಿ ಲೆಕ್ಕ ಇದ್ರಲ್ಲಿ ಕ್ಯಾಲ್ಕುಲೇಟ್ ಮಾಡ್ಕೊತೀನಿ. ಸೊ ಒಂದರಲ್ಲಿ ಸ್ಕ್ರೀನ್ ರೆಕಾರ್ಡಿಂಗ್ ಮತ್ತೆ ಇದರಲ್ಲಿ ಲೆಕ್ಕಾಚಾರ. ಸೊ ಇವತ್ತು ವಿಡಿಯೋ ಮಾಡ್ತಿರೋ ಯಾವ ದಿವಸಪ್ಪ ಅಂತಂದರೆ ಮಂಡೇ 1 ಜನವರಿ, ಅಂದರೆ ಹೊಸ ವರ್ಷದ ದಿನ. ಸೊ ಮೊದಲನೇದಾಗಿ ಊಬರಲ್ಲಿ ಟೋಟಲ್ ಆಗಿ ಎಷ್ಟು ಅರ್ನಿಂಗ್ಸ್ ಆಗಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇಲ್ಲಿ ವೀಕ್ಲಿ, ಸೊ 1 ಜನವರಿಯಿಂದ ಹೊಸದಾಗಿ ಲೆಕ್ಕಾಚಾರ ಸಿಗ್ತಿರೋದು, ಬಟ್ ಇದು ನಮ್ಗೆ ಬೇಕಾಗಿಲ್ಲ. ಸೊ ನಾವು ಹಿಂದಕ್ಕೆ ಹೋಗುವ. ಸೊ ಇಲ್ಲೇ ನೋಡ್ಬೋದು, ಸೊ ಎಷ್ಟೆಷ್ಟು ನಾವು ಅರ್ನಿಂಗ್ ಮಾಡಿದ್ದೀವಿ ಅಂತ. ಸೊ ನಮಗೆ ಬೇಕಿರೋದು ಯಾವಾಗ ಅಂತಂದರೆ ಇಲ್ಲಿ ನೀವು ನೋಡ್ಬೋದು, 27 ನವಂಬರ್ ಡಿಸೆಂಬರ್ 4ನೇ ತಾರೀಕುವರೆಗೂ ಐತಲ್ವಾ. ಸೊ ನಮಗೆ 3 ದಿನದ್ದು ಇನ್ಕಮ್ ಬೇಡ. ಅಲ್ಲಿಗೆ ಎಷ್ಟಪ್ಪ, 29 ಮತ್ತು 30 2 ದಿನದ ಬೇಡ. ಅಂದರೆ 1500 ರೂಪಾಯಿ ಬಿಟ್ಟು ಮಿಕ್ಕಿದ ನಾವು ಲೆಕ್ಕ ಮಾಡ್ಕೊಳ್ಬೋದು, ಸರಿನಾ? ಸೊ ಟೋಟಲ್ ಎಷ್ಟು, 1400 ರೂಪಾಯಿ, 1400. ಸೊ ಇದು ಊಬರಲ್ಲಿ ನಾನು ಲೆಕ್ಕ ಮಾಡ್ತಿರೋದು ಬರೀ 2 ದಿನದ ಮಾತ್ರನೇ, ಡಿಸೆಂಬರ್ 1ನೇ ತಾರೀಕು ಮತ್ತು ಡಿಸೆಂಬರ್ 2ನೇ ತಾರೀಕು, ಕನ್ಫ್ಯೂಸ್ ಮಾಡ್ಕೋಬೇಡಿ. ಸೊ ಇದಾದಮೇಲೆ ನಮಗೆ ಈಸಿಯಾಗಿ ಲೆಕ್ಕ ಸಿಗುತ್ತೆ, ಸರಿನಾ? ಸೊ ನೆಕ್ಸ್ಟು ನೀವು ನೋಡ್ಬೋದು, ಡಿಸೆಂಬರ್ 4ನೇ ತಾರೀಕು, ಡಿಸೆಂಬರ್ 4ರಿಂದ 11ನೇ ತಾರೀಕಿಗೆ 6316 ರೂಪಾಯಿ. ಹಾಗೆ 11ನೇ ತಾರೀಕು ಡಿಸೆಂಬರಿಂದ 18 ಡಿಸೆಂಬರ್ಗೆ 5404 ರೂಪಾಯಿ. ಹಾಗೆ 18 ಡಿಸೆಂಬರ್ ಇಂದ 25 ಡಿಸೆಂಬರ್ಗೆ 3000 ಪ್ಲಸ್ 3000 3,368 ರೂಪಾಯಿ, 368. ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಅದಕ್ಕೆ. ಹಾಗೆ 25 ಡಿಸೆಂಬರಿಂದ 1ನೇ ತಾರೀಕು ಜನವರಿ. ಸೊ ಜನವರಿ ಇವತ್ತು ಯಾವುದೇ ಡ್ಯೂಟಿ ಮಾಡಿಲ್ಲ ನಾನು. ಟೋಟಲ್ ಎಷ್ಟಾಗಿದೆ ಅಂತಂದರೆ 5,301. ಸೊ ಇದು ಬಂದು ಊಬರಲ್ಲಿ ಟೋಟಲ್ ಅರ್ನಿಂಗ್ಸ್ ಆಗಿರೋದು. ಸೊ ಇದು ಊಬರ್ ಅರ್ನಿಂಗು ಟೋಟಲ್ ಆಗಿರೋದು ನೀವು ನೋಡ್ಬೋದು ಇಲ್ಲಿ ಎಷ್ಟಂತಂದರೆ 17,019 ರೂಪಾಯಿ.
ಇನ್ನು ಓಲಾ ಮತ್ತೆ ರ್ಯಾಪಿಡೋ ಮತ್ತೆ ನಮ್ಮ ಯಾತ್ರಿ ಈ ಮೂರಲ್ಲಿ ಕೂಡ ಲೆಕ್ಕ ಮಾಡಬೇಕು, ಅದು ಕೂಡ ಲೆಕ್ಕ ಮಾಡೋಣ.
ನೆಕ್ಸ್ಟು ನಮ್ಮ ಯಾತ್ರಿನ ನಾನು ಓಪನ್ ಮಾಡ್ಕೊತೀನಿ. ಇದರಲ್ಲಿ ರೈಡ್, ಸೊ ರೈಡ್ಸ್ಗೆ ಹೋಯ್ತು ಅಂತಂದರೆ ಸೊ 30ನೇ ತಾರೀಕು ಏನೂ ಡ್ಯೂಟಿ ಮಾಡಿಲ್ಲ. 31 ಮತ್ತು 32, 30ನೇ ತಾರೀಕು ಯಾವುದೂ ಡ್ಯೂಟಿ ಮಾಡಿಲ್ಲ. 29ಕ್ಕೂ ಮಾಡಿಲ್ಲ. ಸೊ ಇಲ್ಲಿ ಎಷ್ಟು ಡ್ಯೂಟಿ ಮಾಡಿದ್ದೀನಿ ಇದು ನೋಡ್ಬೋದು. 28ನೇ ತಾರೀಕು ಡಿಸೆಂಬರ್ಗೆ. ಸೊ ಇದನ್ನೆಲ್ಲ ನಾನು ಫುಲ್ಲು ಇದನ್ನು ಟೋಟಲ್ ಮಾಡ್ಕೊತೀನಿ, ಸರಿನಾ? 1ನೇ ತಾರೀಕುವರೆಗೂ ಎಷ್ಟು ಡ್ಯೂಟಿ ಟ್ರಿಪ್ ಮಾಡಿರ್ತೀನಲ್ಲ ಅವೆಲ್ಲ ನಾನು ಒಂದೇ ಸತಿಗೆ ಕ್ಯಾಲ್ಕುಲೇಟ್ ಮಾಡ್ಕೊತೀನಿ. ಸೊ ಅವಾಗೇನಂದರೆ ನಮಗೊಂದು ಸ್ವಲ್ಪ ಐಡಿಯಾ ಬರುತ್ತೆ, ಅದಕ್ಕೋಸ್ಕರನೇ. ಇಲ್ಲಾಂದರೆ ವಿಡಿಯೋ ಬಂದು ತುಂಬ ಲಾಂಗ್ ಆಗಿಬಿಡುತ್ತೆ. ಹಾಗೆ ನಮ್ಮ ಯಾತ್ರಿನಲ್ಲಿ ಹೇಳಬೇಕು ಅಂದರೆ 18ನೇ ತಾರೀಕುವರೆಗೂ 18ನೇ ತಾರೀಕುವರೆಗೂ ಮಾತ್ರ ಅಷ್ಟೇ ನಮ್ಮ ಹತ್ರ ಡೇಟಾ ಇರೋದು, ಸ್ವಲ್ಪ ಫುಲ್ ಇಲ್ಲ ಒಂದು ತಿಂಗಳದು. ಹಾಗಾಗಿ ಸೊ ಒಂದು ಅಂದಾಜಾಗಿ ಇಟ್ಕೊಳ್ಳೋಣ ಎಷ್ಟಪ್ಪ ಅಂತಂದರೆ 1ನೇ ತಾರೀಕಿಂದ 18ನೇ ತಾರೀಕುವರೆಗೂ ಅಂತಂದರೆ ಒಂದು ಮಿನಿಮಮ್ ಒಂದು 4,000 ರೂಪಾಯಿ ಇಟ್ಕೊಳ್ಳೋಣ, ಸರಿನಾ?
ಊಬರ್ ಮತ್ತೆ ನಮ್ಮ ಯಾತ್ರೆಯಲ್ಲಿ ಸೇರಿ ಒಂದು 4,000 ಪ್ಲಸ್ ಒಂದು 6,000 ರೂಪಾಯಿ ಮಾಡಿದ್ದೀನಿ ಅಂದ್ಕೊಳ್ಳಿ ಟೋಟಲ್ ಆಗಿ, ಸರಿನಾ? ಸೊ ಲೆಕ್ಕ ಸಿಗ್ತಿರೋದು ಅಷ್ಟೇನೆ, ಯಾಕಂದ್ರೆ ಫುಲ್ ಡೇಟಾ ನನ್ನ ಹತ್ರ ಇಲ್ಲ. ಸೊ 23,000 ಆಯಿತು. ಈಗ ಓಲಾದಲ್ಲಿ ಲೆಕ್ಕ ಮಾಡ್ಕೊತೀನಿ, ಆಯ್ತಾ?
ಓಲಾದಲ್ಲಿ ಬಂದು ನಾನು ಓಲಾ ಆಪ್ರೇಟರ್ ಆ್ಯಪ್ನ ಯೂಸ್ ಮಾಡೋದು. ಯಾಕಂತಂದರೆ ಒಂದೇ ಸತಿಗೆ ನಾವು ಕಸ್ಟಮೈಸ್ ಮಾಡಿಕೊಂಡು ನಾವು ಎಷ್ಟು ಡ್ಯೂಟಿ ಮಾಡಿದ್ದೀವಿ ಅದು ಫುಲ್ಲು ಡೀಟೇಲ್ಸ್ ಬಂದ್ಬಿಡುತ್ತೆ. ಸೊ ಲಾಗಿನ್ ಮಾಡ್ಕೊತೀನಿ ಫಸ್ಟು. ಓಲಾದಲ್ಲಿ ಎಷ್ಟು ಡ್ಯೂಟಿ ಮಾಡಿದ್ದೀನಿ ಅನ್ನೋದನ್ನ ನಾನು ಓಲಾ ಆಪ್ರೇಟರ್ ಆ್ಯಪ್ ಮುಖಾಂತರವಾಗಿ ತೋರಿಸ್ಕೊಡ್ತೀನಿ, ಸರಿನಾ? ಸೊ ಈಸಿ ಇರುತ್ತೆ, ಬೇಗ ಆಗ್ಬಿಡುತ್ತೆ, ಅದಕ್ಕೋಸ್ಕರನೇ. ಸೊ ಇದನ್ನು ಆಪ್ರೇಟರ್ ಆ್ಯಪ್ನ ಓಪನ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಬಂದು ಪರ್ಫಾರ್ಮೆನ್ಸಲ್ಲಿ ಬಂದು ಇಲ್ಲಿ ಕಸ್ಟಮೈಸ್ ಹಾಕ್ಕೊತೀನಿ. ಎಷ್ಟನೇ ತಾರೀಕಿಂದ
ಡಿಸೆಂಬರು 1ನೇ ತಾರೀಕು. ಸೊ 1ನೇ ತಾರೀಕು ತೋರಿಸ್ತಾ ಇಲ್ಲ, 2ನೇ ತಾರೀಕು ಹಾಕೋಣ, ಸರಿನಾ? ಸೊ ಮತ್ತು ಡಿಸೆಂಬರು 31ನೇ ತಾರೀಕುವರೆಗೂ ಹಾಕ್ಕೊತಾ ಇದ್ದೀನಿ. ಸೊ ಇದರಲ್ಲಿ ರಿಕ್ವೆಸ್ಟ್, ಬುಕ್ಕಿಂಗ್ ರಿಕ್ವೆಸ್ಟ್ ಬಂದಿರೋದು ಅಂತ ತೋರಿಸ್ತಿರೋದು. ಸೊ ನಮಗೆ ಬುಕ್ಕಿಂಗ್ ರಿಕ್ವೆಸ್ಟ್ ಎಲ್ಲ ಬೇಕಿರೋದು. ಕ್ಯಾಟಗಿರಿ ಬಂದುಬಿಟ್ಟು ಆಲ್ ಅಂತ ಕೊಡ್ತಾ ಇದ್ದೀನಿ. ಹಾಗೆ ಬುಕ್ಕಿಂಗ್ ರಿಕ್ವೆಸ್ಟ್ ಬಂದುಬಿಟ್ಟು 1981 ರಿಕ್ವೆಸ್ಟ್ ಬಂದಿರೋದು. ಸೊ ಇದರಲ್ಲಿ ನನ್ನ ಅರ್ನಿಂಗ್ಸ್ ನಾನು ನೋಡ್ತಾ ಇರೋದು. ಸೊ ಟೋಟಲ್ ಅರ್ನಿಂಗ್ಸ್ ಎಷ್ಟಾಗಿದೆ ಅಂತಂದರೆ ಇಲ್ಲಿ ಕೆಳಗೆ ನೋಡ್ಬೋದು ನೀವು, 3591 ರೂಪಾಯಿ, 3591. ಸೊ ಇದು ನನ್ನ ಅರ್ನಿಂಗ್ ಆಗಿರೋದು. ಅರ್ನಿಂಗ್ ಬಂದು ಓಲಾದಲ್ಲಿ ಆಗಿರೋದು, ಸರಿ. ಬಂದು ರ್ಯಾಪಿಡೋದಲ್ಲಿ ಎಷ್ಟಾಗಿದೆ ಅಂತ ಅರ್ನಿಂಗ್ಸ್ನ ತೋರಿಸ್ಕೊಡ್ತೇನೆ. ಇದು ಏನೇನೋ ಕೇಳುತ್ತೆ ಗುರುದು.
ಸೊ ಈಗ ನೋಡ್ಬೋದು ಟೋಟಲ್ ಎಷ್ಟಾಗಿದೆ ಅಂತಂದ್ರೆ 26,000 ರೂಪಾಯಿ. ಊಬರ್, ನಮ್ಮ ಯಾತ್ರಿ, ಹಾಗೆ ಓಲಾದಲ್ಲಿ ಲೆಕ್ಕ ಮಾಡಿದ್ದು. ಈಗ ನಮ್ಮ ರ್ಯಾಪಿಡೋನ ಲೆಕ್ಕ ಮಾಡ್ಕೊಳೋಣ, ರ್ಯಾಪಿಡೋದಲ್ಲಿ ಎಷ್ಟಾಯಿತು ಅಂತ.
ಇಲ್ಲಿ ರ್ಯಾಪಿಡೋ ಕ್ಯಾಪ್ಟನ್ ಆ್ಯಪ್ ಇದಲ್ವಾ, ಸೊ ಅದರಲ್ಲಿ ಟೋಟಲ್ ಎಷ್ಟು ಡ್ಯೂಟಿ ಮಾಡಿದ್ದೇನೆ ಅಂತ ಇದರಲ್ಲಿ ತಿಳಿಸ್ಕೊಡ್ತೀನಿ.
ಇದು
ರ್ಯಾಪಿಡೋನ ಓಪನ್ ಮಾಡ್ಕೊಂಡಿದ್ದೀನಿ, ಇಷ್ಟೊತ್ತು ಬರೀ ಹುಡ್ಕಾಡೋದೇ ಆಯಿತು ಇದು ಹೆಂಗೆ ಅಂತ ಅಂದ್ಬಿಟ್ಟು. ಸೊ ನಡ್ರಿ, ಇದು ಒಂದೇ ಸತಿಗೆ ಏನಾದ್ರು ಲೆಕ್ಕ ಮಾಡೋಕ್ಕಾಗುತ್ತಾ ಅಂತ ನೋಡೋಣ. All order week, so completed ಬರೀ 41 ಆರ್ಡರ್ಸ್ ಅಂತ ಇದೆ. ಹೆಂಗುರು ಇದು ಲೆಕ್ಕ ಮಾಡೋದು ಅಂತ ಗೊತ್ತಾಯ್ತಿಲ್ವಲ್ಲ. ಸೊ 30ನೇ ತಾರೀಕು ಒಂದೇ ರೈಡ್ ಮಾಡಿರೋದು, ಆಮೇಲೆ ಶುಕ್ರವಾರ. ಸೊ ಟೋಟಲ್ ಅರ್ನಿಂಗ್ ಇದು ಒಂದು ಚೆನ್ನಾಗಿದೆ, ಸರಿನಾ? ಸೊ ಇದನ್ನು ಫುಲ್ ಲೆಕ್ಕ ಮಾಡ್ಕೊತೀನಿ. ಸೊ ನಿಮ್ಗೊಂದು ಐಡಿಯಾ ಬರುತ್ತಾಗ ಎಷ್ಟೇ ಡ್ಯೂಟಿ ಮಾಡಿರ್ತೀನಲ್ಲ ಅದೆಲ್ಲ ಇದರಲ್ಲಿ ಟೋಟಲ್ ಆಗಿ ಬರ್ತಿದೆ ನೋಡಿ. ಇಲ್ಲಾಂದರೆ ವಿಡಿಯೋ ತುಂಬ ದೊಡ್ಡದಾಗ್ಬಿಡುತ್ತೆ.
ಸೊ ಇದು
ಇದರಲ್ಲಿ ಕೂಡ ಫುಲ್ಲು ಡೇಟಾ ಇಲ್ಲ, ಬರೀ 18ನೇ ತಾರೀಕುವರೆಗೂ ಮಾತ್ರ ತೋರಿಸ್ತಿದೆ.
ಸೊ ರ್ಯಾಪಿಡೋದಲ್ಲಿ ಟೋಟಲ್ ನನಗೆ ಇದು ಸಿಗ್ತಾ ಇಲ್ಲ ಡೇಟಾ, ಸರಿನಾ?
ಅದನ್ನು ಲೆಕ್ಕ ಮಾಡಿದೆ.
30 ದಿನ ಡೇಟಾ ಇಲ್ಲ. ಸೊ ಒಟ್ಟು ನಾನು ಒಂದು ಲೆಕ್ಕ ಹಾಕೊಂತ ಇದ್ದೀನಿ, ಒಂದು 3,000 ರೂಪಾಯಿ ಅಂತ ಹಾಕೊಂತ ಇದ್ದೀನಿ ಟೋಟಲ್ ಆಗಿ ಅರ್ನಿಂಗ್ಸ್ ಆಗಿರೋದು. ಯಾಕಂತಂದ್ರೆ ಡೇಟಾ ಫುಲ್ ಅರ್ಧ ಮಿಸ್ ಇದೆ, ಸರಿನಾ? ಒಂದು 16 ದಿನ ಮಿಸ್, 17 ದಿನ ಮಿಸ್ ಇದೆ. ಸೊ ಹಂಗಾಗಿ ಸೊ ಟೋಟಲ್ ಆಗಿ ಒಂದು 3,000 ರೂಪಾಯಿ ಅಂತ ಹಾಕೊಂತ ಇದ್ದೀನಿ. ಹಾಗೆ ನಾನು ಇದರಲ್ಲಿ ಯಾವುದೋ ಮೀಟರ್ ಬಾಡಿಗೆ ಅಂತ ಅಂದ್ಬಿಟ್ಟು ಅದ್ರಲ್ಲಿ ಎಷ್ಟಪ್ಪ ಮಾಡಿದ್ದೀನಿ ಅಂತಂದ್ರೆ ಕೈ ಬಾಡಿಗೆ ಅರೌಂಡ್ ಅದೊಂದು 2,000 ರೂಪಾಯಿ ಮಾಡಿರ್ತೀನಿ.
ಟೋಟಲ್ ಆಗಿ ಆ ಡಿಸೆಂಬರ್ ತಿಂಗಳಲ್ಲಿ ನನಗೆ ಆಗಿರುವಂಥ Income 31,794 ರೂಪಾಯಿ.
ಈ Income ಬಂದ್ಬಿಟ್ಟು ಇನ್ಕ್ಲೂಡಿಂಗ್ ಇದರಲ್ಲಿ ಗ್ಯಾಸ್ ಕೂಡ ಇದೆ, ಸರಿನಾ? ಗ್ಯಾಸ್ನ ಕೂಡ ಮೈನಸ್ ಮಾಡಬೇಕು. ಗ್ಯಾಸ್ ಎಷ್ಟು ಒಂದ್ ದಿನಕ್ಕೆ ಒಂದು 200 ರೂಪಾಯಿ ಅಂತಾನೆ ಇಟ್ಕೊಳ್ಳಿ.
ಆವರೇಜ್
200 ರೂಪಾಯಿ ಹಂಗ್ ಲೆಕ್ಕ ಮಾಡ್ಕೊಂಡ್ರು 30 ದಿನಕ್ಕೆ ಹಾಕಿದ್ರು 6,000 ರೂಪಾಯಿ ಆಗುತ್ತೆ, ಸರಿನಾ? ಅದರಲ್ಲಿ 6,000 ರೂಪಾಯಿ ಮೈನಸ್ ಮಾಡ್ಕೊಂತೀನಿ.
ಇದರಲ್ಲಿ ಮೈನಸ್ಸು 6,000 ರೂಪಾಯಿ. ಸೊ ನನ್ಗೆ ಉಳಿದಿದ್ದ ದುಡ್ಡು 25,794 ರೂಪಾಯಿ.
ಏನ್ ನೋಡಿದ್ರಲ್ಲ ನೀವು, 25,794 ರೂಪಾಯಿ ಏನ್ ನನ್ಗೆ ಅರ್ನಿಂಗ್ಸ್ ಆಗಿದೆ, ಸರಿನಾ? ಸೊ ಅದು ಬಂದು ಅದ್ರಲ್ಲಿ ರಜಾನು ಮಾಡಿದ್ದೀನಿ. ಎಷ್ಟಪ್ಪ ಅಂದ್ರೆ ಒಂದು 6-7 ದಿನ ರಜಾ ಆಗಿರುತ್ತೆ. ಹಾಗೆ ಡ್ಯೂಟಿ ಕೂಡ ತುಂಬಾ ಕಡಿಮೆ, ತೀರಾ ಕಡಿಮೆ ಇತ್ತು. ಸೊ ಹಾಗೆ ಬೇಗನೂ ಬಂದ್ಬಿಟ್ಟಿದ್ದೀನಿ ಮನೆಗೆ. ಹಂಗಾಗಿ ಸ್ವಲ್ಪ ಅಷ್ಟು ದುಡಿಮೆ ಕಡೆಗೆ ಫೋಕಸ್ ಮಾಡಕ್ ಆಗಿಲ್ಲ, ಆ ರೀಸನ್ ಇಂದ ಇಷ್ಟ ಆಗಿದ್ದು. ಸೊ ಇಲ್ಲ ಅಂತಂದ್ರೆ ಒಂದ್ 40,000 ಟಚ್ ಆಗಿದ್ದಿದ್ರೆ ನನಗೊಂದು 30,000 ಆದ್ರೂ 10,000 ಗ್ಯಾಸ್ ಕಳೆದ್ರು ಕೂಡ ಒಂದು 30,000 ರೂಪಾಯಿ ಆದ್ರೂ ಉಳ್ಕೊಳೋದು. ಸೊ ಇದಿಷ್ಟು ನೋಡಿ ಡಿಸೆಂಬರ್ ತಿಂಗಳಲ್ಲಿ ನಾನು ದುಡಿಮೆ ಮಾಡಿರೋದು. ಸೊ ಇನ್ ಕೆಲವೊಬ್ರೆಲ್ಲ ಕೇಳ್ತಿದ್ರೆ ಇದು ಓಲಾ ಊಬರ್ ಇಲ್ದೇನೆ ಡ್ಯೂಟಿ ಮಾಡ್ಬೋದು ಅಂತ. ಡ್ಯೂಟಿ ಮಾಡ್ಬೋದು, ಬಟ್ ಏನಂತಂದ್ರೆ ಟೈಮ್ ತುಂಬಾ ಕನ್ಸ್ಯೂಮ್ ಆಗುತ್ತೆ. ಸೊ ನಾನು ಹಳೆ ವಿಡಿಯೋದಲ್ಲಿ ಕೂಡ ನಿಮ್ಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ ಎಷ್ಟು ಟೈಮ್ ವೇಸ್ಟ್ ಆಗುತ್ತೆ ಅಂತ ಅನ್ಬಿಟ್ಟು. ಯಾಕಂತಂದ್ರೆ ಕಸ್ಟಮರ್ನ ನಾವು ಹುಡ್ಕೊಂಡು ಹೋಗ್ಬೇಕು. ಇಲ್ಲಾಂದ್ರೆ ಆನ್ಲೈನ್ ಇರೋದ್ರಿಂದ ಏನಾಗುತ್ತೆ, ನಮ್ಗೆ ಕಸ್ಟಮರ್ ಆನ್ಲೈನ್ ಬುಕಿಂಗ್ ಮಾಡ್ತಾರಲ್ವಾ, ಸೊ ಹಂಗಾಗಿ ಆದಷ್ಟು ನಮ್ಗೆ ಈಸಿ ಇರುತ್ತೆ. ಬುಕಿಂಗ್ ಬಂದಿದ ತಕ್ಷಣ ನಾವ್ ಎಲ್ಲಿಗೆ ತಗೊಂತೀವಿ, ಯಾವ ಏರಿಯಾಕ್ಕೆ, ಎಷ್ಟು ಅಮೌಂಟು, ಏನು ಅಂತ ಎಲ್ಲ A to Z ನಮ್ಗೆ ಆಲ್ಮೋಸ್ಟ್ ಎಲ್ಲ ಡೀಟೇಲ್ಸ್ ಗೊತ್ತಿರುತ್ತೆ. ಸೊ ಹಂಗಾಗಿ ಸ್ವಲ್ಪ ನಮ್ಗೆ ಕನ್ವಿನಿಯೆಂಟ್ ಅಂತ ಹೇಳ್ಬೋದು.
ಮತ್ತೆ
ಯಾವುದೇ ಕಸ್ಟಮರ್ ಆಗ್ಲಿ ನೀವು ಯಾಮಾರ್ಸಿದ್ರಿ, ಮೀಟರ್ ಪ್ರಾಬ್ಲಮ್ ನಿಮ್ದು ಜಾಸ್ತಿ ಕೇಳ್ತೀರಾ ಅನ್ನೋದೆಲ್ಲ ಏನು ಟೆನ್ಷನ್ ಇಲ್ಲ. ಅಥವಾ ಆ ತರ ಎಲ್ಲ ಸ್ವಲ್ಪ ಪ್ರಾಬ್ಲಮ್ಗಳೆಲ್ಲ ಅವಾಯ್ಡ್ ಆಗುತ್ತೆ ಈ ಆನ್ಲೈನ್ ಬುಕಿಂಗ್ ಇಂದ. ಯಾಕಂದ್ರೆ ಫಸ್ಟ್ ಅವ್ರಿಗೆ ತೋರಿಸ್ಬಿಟ್ಟಿರ್ತಾರೆ ಎಷ್ಟು ಅಮೌಂಟ್ ಎಲ್ಲಿ ಇಷ್ಟ ಈ ಜಾಗಕ್ಕೆ ಅಂತ ಅನ್ಬಿಟ್ಟು.
ಅಡಿಷನಲ್
ಅಡಿಷನಲ್ ಕಿಲೋಮೀಟರ್ ಏನಾದ್ರು ಹೋದ್ರೆ ಅದ್ರದ್ದು ಕೂಡ ಅಮೌಂಟ್ ಆಡ್ ಆಗುತ್ತೆ, ಸರಿನಾ? ಸೊ ಆದಷ್ಟು ಏನಾಗುತ್ತೆ, ಶಾರ್ಟೆಸ್ಟ್ ರೂಟೇ ತಗೊಳೋದು. ಏನಾದ್ರು ಒಂದ್ ವೇಳೆ ಕಸ್ಟಮರ್ ಹೇಳ್ತಾರೆ, ಸರ್ ಈ ರೋಡಲ್ಲಿ ಬೇಡ ಪಕ್ಕದ ರೋಡಿಂದ ಹೋಗೋಣ ಅಂತ ಎಲ್ಲ ಹೇಳ್ತಾರೆ. ಈ ಮೇನ್ ರೋಡ್ ಹೋದ್ರೆ ಟ್ರಾಫಿಕ್ ಇರುತ್ತೆ, ಸಿಗ್ನಲ್. ಸೊ ಆ ಟೈಮಲ್ಲಿ 1 ಕಿಲೋಮೀಟರ್ ಅರ್ಧ ಕಿಲೋಮೀಟರ್ ಎಕ್ಸ್ಟ್ರಾ ಆದಾಗ ಅಂದ್ರೆ ಅಮೌಂಟ್ ಸ್ವಲ್ಪ ಜಾಸ್ತಿ ತೋರಿಸುತ್ತೆ. ಮತ್ತೆ ಓಲಾ ಊಬರ್ ಮತ್ತೆ ರ್ಯಾಪಿಡೋ ಈ ನಮ್ಮ ಯಾತ್ರೆ ಏನಿದೆ, ಸೊ ಇವ್ರದೆಲ್ಲ ಕಮಿಷನ್ ಕೂಡ ಕಟ್ ಆಗುತ್ತೆ. ಇದೆಲ್ಲ ಕಮಿಷನ್ ಕಟ್ ಆಗಿ ನನಗ್ ಬಂದಿರೋ ಅಮೌಂಟ್, ಸರಿನಾ? ಸೊ ಕಮಿಷನ್ ಅವ್ರದ್ದು ಬಂದ್ಬಿಟ್ಟು ಅವ್ರು ಫಸ್ಟೇ ಟ್ಯಾಕ್ಸ್ ಅದು ಇದು ಅಂತ ಅಂದ್ಬಿಟ್ಟು ಕನ್ವೆನ್ಸ್ ಫೀಸ್ ಅಂತ ಎಲ್ಲ ಆಡ್ ಮಾಡ್ಕೊಂಡಿರ್ತಾರೆ ಫಸ್ಟೇ ಕಸ್ಟಮರ್ಗೆ. ಅದೆಲ್ಲ ಕಟ್ ಆಗಿ ನನ್ ಬೈ ಹ್ಯಾಂಡ್ ಬಂದಿರೋ ಅಂತದ್ದು ಇದು. ಟೋಟಲ್ ಆಗಿ ಎಲ್ಲ ಈ ಅಮೌಂಟ್ ಎಲ್ಲ ಕಟ್ ಆಗಿದ್ಮೇಲೆ ನನ್ಗೆ ಸಿಕ್ಕಿರೋ ದುಡ್ಡು, ಸರಿನಾ? ಸೊ ಇದ್ರಲ್ಲಿ ಗ್ಯಾಸ್ ಎಲ್ಲ ಕಳ್ದು ನನಗೆ ಅಂದ್ರೆ ಈ ಮಂತ್ ಅಲ್ಲಿ Income 25,000 ರೂಪಾಯಿ ಮಾಡಿದೀನಿ. ಸೊ ಇದು ಫುಲ್ ಟೈಮ್ ಮಾಡಿರೋದು.
ಪಾರ್ಟ್ ಟೈಮ್ ಹೋದ್ರೆ ಇನ್ನೂ ಸ್ವಲ್ಪ ಇದ್ರಲ್ಲಿ ಒಂದು ಅರ್ಧ 50% ಕಮ್ಮಿ ಅಂತ ಮಾಡ್ಕೊಳ್ಳಿ. ಮತ್ತೆ ಹೇಳ್ಬೇಕು ಅಂತಂದ್ರೆ ನಾನು ಹೋಗಿರೋದೆಲ್ಲ ಎಷ್ಟು ಗಂಟೆಗೆ ಅಂತಂದ್ರೆ 9, 9:30 ಮೇಲೆ ಡ್ಯೂಟಿಗೆ ಹೋಗಿರೋದು. ಸೊ ಬೆಳಗ್ಗೆ ಡ್ಯೂಟಿ ನಾನಂತೂ ಸ್ಟಾರ್ಟ್ ಮಾಡಿಲ್ಲ. ಸೊ ಸಾಯಂಕಾಲ ಕೂಡ ಅಷ್ಟೇನೆ 8, 9 ಗಂಟೆ ಅಷ್ಟರಲ್ಲಿ ನಾನು ಮನೆಗೆ ಬಂದ್ಬಿಟ್ಟಿದ್ದೀನಿ. ಮಾಡಿರೋ ಡ್ಯೂಟಿ ಎಲ್ಲ ಬಂದ್ಬಿಟ್ಟು ತುಂಬಾ ಲೇಟಾಗಿ ಹೋಗಿರೋದು, ಮತ್ತೆ ಬೇಗ ಬಂದ್ಬಿಟ್ಟಿದ್ದೀನಿ. ಅಷ್ಟು ಅಂದ್ರೆ ತಲೆ ಕೆಡ್ಸ್ಕೊಂಡು ಏನ್ ಡ್ಯೂಟಿ ಮಾಡಿಲ್ಲ ನಾನು ಡಿಸೆಂಬರ್ ತಿಂಗಳಲ್ಲಿ, ಸರಿನಾ? ಹಾಗೆ ಕಸ್ಟಮರ್ ಕೂಡ ಕಡಿಮೆ ಇದ್ರು. ಬಟ್ ಡ್ಯೂಟಿಗಳನ್ನ ಬರ್ತಿದ್ದು ಇಲ್ಲ ಅಂತಲ್ಲ. ಬಟ್ ಏನಂತಂದ್ರೆ ಆ ಡ್ಯೂಟಿಗಳಿಗೆ ಹೋಗಿ ಸೆಟ್ ಮಾಡ್ಕೊಂಡು ಹೋಗೋ ಒಂಥರ ಸೋಂಬೇರಿತನ ಹಿಡಿತು ಅಂತ ಹೇಳಿ. ಯಾಕಂತಂದ್ರೆ ರೋಡ್ ಮೇಲೆನೆ ಒಂದೊಂದ್ ಅವರ್ ಎರಡೆರಡು ಅವರ್ ಕಾಯ್ಕೊಂಡಿದ್ಮೇಲೆ ಏನಾಗುತ್ತೆ, ಯಾವ್ದೋ ಒಂದು ಡ್ಯೂಟಿ ಬಂತು ಅಂದ್ರೆ ಅದು ಮಾಡಕ್ ಒಂಥರ ಮನ್ಸು ಒಪ್ಪಲ್ಲ. ಸೊ ಆ ರೀಸನ್ ಇಂದ ಸ್ವಲ್ಪ ತೀರಾ ಕಡಿಮೆ ಅಂತ ಹೇಳ್ಬೋದು, ಸರಿನಾ? ಟ್ರಾಫಿಕ್ ಅಂತೂ ಇರ್ಲೇ ಇಲ್ಲ ಡಿಸೆಂಬರ್ ತಿಂಗಳಲ್ಲಿ. ಯಾವ ಡ್ರೈವರ್ ಬೇಕಾದ್ರೂ ಕೇಳ್ರೆ ಸುಮಾರು ಗಾಡಿಗಳು ರೋಡ್ ಸೈಡ್ ಅಲ್ಲೇ ಇದ್ವು. ಡ್ಯೂಟಿನೂ ಕಡಿಮೆ, ಹಾಗೇನೆ ಟ್ರಾಫಿಕ್ ಕಡಿಮೆ ಇತ್ತು. ಬಟ್ ಏನಂದ್ರು ಆದ್ರೂ ನಡೀತು, ಮಾಡೋರ್ಗಿತ್ತು ಗುರು, ಇಲ್ಲ ಅಂತಲ್ಲ. ಯಾರು ಮಾಡ್ಲಿಲ್ಲ, ಸ್ವಲ್ಪ ಸೋಂಬೇರಿತನ ತೋರಿಸಿದವ್ರಿಗೆಲ್ಲ ಡ್ಯೂಟಿ ಇರ್ಲಿಲ್ಲ ಅಂತ ಹೇಳ್ಬೋದು. ಅದ್ರಲ್ಲಿ ಇನ್ಕ್ಲೂಡಿಂಗ್ ನನಗ್ ಕೂಡ. ಸೊ ನನ್ನ ಅರ್ನಿಂಗ್ ಇಷ್ಟ ಆಗಿದೆ. ಮತ್ತೆ ನಾನಂತೂ ಆನ್ಲೈನ್ ಡ್ಯೂಟಿನೇ ಜಾಸ್ತಿ ಮಾಡ್ತಿರೋದು. ಮೀಟರ್ ಡ್ಯೂಟಿ ಬಂತು ಅಂದ್ರೂ ಬಿಡಲ್ಲ, ಅದು ಕೂಡ ಎಕ್ಸೆಪ್ಟ್ ಮಾಡ್ಕೊಂಡು ಮೀಟರ್ ಹಾಕೊಂಡು ಕರ್ಕೊಂಡು ಹೋಗ್ಬಿಡ್ತೀನಿ. ಸೊ 1 ರೂಪಾಯಿ 2 ರೂಪಾಯಿ ಎಕ್ಸ್ಟ್ರಾ ಏನು ಕೊಡಲ್ಲ ಗುರು ನಾನು. 10 ರೂಪಾಯಿ ಕೊಡಿ, 20 ರೂಪಾಯಿ ಕೊಡಿ ಅನ್ನೋದ 1 ರೂಪಾಯಿನೂ ನಾನು ಎಕ್ಸ್ಟ್ರಾ ಕೇಳೋದಿಲ್ಲ ಯಾರ ಹತ್ರನು. ಏನ್ ಸಿಗುತ್ತೆ ಮೀಟರ್ ಹಾಕೊಂಡು ಹೋಗ್ತೀನಿ, ಬಿಡ್ತೀನಿ. ಅವ್ರ ಖುಷಿಯಿಂದ ಇದ್ರೆ ಒಂದ್ 10 ರೂಪಾಯಿನ 20 ರೂಪಾಯಿ 50 ರೂಪಾಯಿ ಎಕ್ಸ್ಟ್ರಾ ಕೊಡೋರು ಇದಾರೆ, ಸರಿನಾ? ಕೊಟ್ಟಿದ್ದಾರೆ ಈ ತರ. ಬಟ್ ಕೆಲವರೆಲ್ಲ ಏನಂದ್ರೆ ಓಲಾದಲ್ಲಿ ಏನ್ ತೋರ್ಸುತ್ತೆ ಅದೇ ಕೊಟ್ಬಿಡ್ತೀವಿ ಸರ್ ಅಂತಾರೆ. ಸೊ ಓಕೆ ಸರ್ ಕೊಡಿ ಅಂತ ಆ ಲೆಕ್ಕಾಚಾರದಲ್ಲಿ ಕೂಡ ಕರ್ಕೊಂಡೋಗಿ ಡ್ರಾಪ್ ಹಾಕಿದ್ದೀನಿ. ಈ ಆನ್ಲೈನ್ ಡ್ಯೂಟಿ ಅಂದ್ರೆ ಓಲಾ, ಊಬರ್, ರ್ಯಾಪಿಡೋ ನಮ್ಮ ಯಾತ್ರಿದಲ್ಲಿ ಮಾಡೋದ್ರಿಂದ ನನಗೆ ಏನಪ್ಪಾ ಬೆನಿಫಿಟ್ ಸಿಗ್ತಿದೆ ಅಂತ ಅಂದ್ರೆ ಸ್ವಲ್ಪ ಫಾಸ್ಟ್ ಆಗಿ ಡ್ಯೂಟಿ ಮುಗೀತದೆ, ಬೇಗ ಡ್ಯೂಟಿ ಮುಗಿಸ್ಕೊಂಡು ನನ್ನ ಟಾರ್ಗೆಟ್ ನ ಅಚೀವ್ ಮಾಡಿ ಮನೆಗೆ ಬರ್ಬೋದು, ಸರಿನಾ? ಅದೇ ನಾವು ಕಾಯ್ಕೊಂಡ್ ಮಾಡ್ತೀವಿ, ಸುಮಾರು ಹಿಂಗೆ ಮೂವಿಂಗ್ ಅಲ್ಲೇ ಕಸ್ಟಮರ್ ಬರೀ ರೋಡಲ್ಲೇ ನಾನು ಪಿಕಪ್ ಮಾಡ್ತೀನಿ ಅಂದ್ರೆ ತುಂಬಾ ಟೈಮ್ ಆಗುತ್ತೆ. ಮತ್ತೆ ಏನಂತಂದ್ರೆ ರೋಡಲ್ಲಿ ಗಾಡಿಗಳನ್ನ ನಿಲ್ಸಕ್ ಬಿಡಲ್ಲ ಪೊಲೀಸ್ ಅವ್ರದ್ದು ಅದೊಂದು ಕಾಟ. ಏ ಮೂವ್ ಮಾಡ್ರ, ಏ ಹೋಗ ಹೋಗ, ಏ ಇಲ್ಲಿ ನಿಲ್ಸ್ಬೇಡಿ, ಇಲ್ಲಿ ಟ್ರಾಫಿಕ್ ಆಯ್ತದೆ ಅಂತಾರೆ. ಸೊ ಆ ರೀಸನ್ ಇಂದ ಏನಾಗುತ್ತೆ, ರೋಡ್ ಸೈಡ್ ಅಲ್ಲಿ ನಿಲ್ಸ್ಕೊಳಕ್ ಆಗಲ್ಲ. ಸೊ ಸಪೋಸ್ ಏನಾದ್ರು ಈ ಡ್ಯೂಟಿಗಳು ಬಂತು ಅಂತಂದ್ರು, ಸರಿ 2 ನಿಮಿಷ ಪಿಕಪ್ ಮಾಡ್ತೀನಿ ಅಂದ್ರೆ ಇಲ್ಲ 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 ಆಗಲ್ಲ, ನಾವು ಬಿಡಲ್ಲ, ಟ್ರಾಫಿಕ್ ಆಗುತ್ತೆ, ಏ ಎತ್ತಪ್ಪ ಎತ್ತಪ್ಪ ಅಂತಾರೆ. ಸೊ ಅದೊಂದು ಪ್ರಾಬ್ಲಮ್ ಇದೆ. ಸೊ ಓಲಾ ಊಬರ್ ಇರೋದ್ರಿಂದಾಗಿ ನಮ್ಗೆ ಎಲ್ಲಿ ಬೇಕೋ ಕಂಫರ್ಟ್ ಇರುವಂತ ಜಾಗದಲ್ಲಿ ಒಂದ್ ಗಲ್ಲಿ ಒಳಗಡೆ ಹಾಕೊಂಡ್ರೆ ಅಲ್ಲಿ ಪಿಕಪ್ ಬಂದ್ಮೇಲೆ ಹೋಗಿ ಪಿಕಪ್ ಮಾಡಿ. ಪೊಲೀಸರು ಕೂಡ ಅಷ್ಟೇನೆ, ಪೊಲೀಸರು ಹೇಳೋದೇನಂತಂದ್ರೆ ಏ ಅಲ್ಲಿ ಎಲ್ಲಾದ್ರೂ ಒಳಗಡೆ ಹಾಕೋ ಮಗ, ಯಾಕಂತಂದ್ರೆ ಇಲ್ಲಿ ಹಾಕೊಂಡ್ರೆ ಟ್ರಾಫಿಕ್ ಆಗುತ್ತೆ, ಸೊ ಸುಮ್ನೆ ನಮ್ಗೂನು ಬೈತಾರೆ, ಕ್ಯಾಮ್ರಾಗಳಿದ್ದಾವೆ, ಸೊ ಹಂಗಾಗಿ ಎಲ್ಲಾದ್ರೂ ಗಲ್ಲಿ ಒಳಗಡೆ ಹಾಕೊಳ್ರಿ, ಇಲ್ಲಿ ಮೇನ್ ರೋಡ್ ಅಲ್ಲಿ ನಿಲ್ಸ್ಬೇಡಿ ಅಂತಾರೆ, ಸರಿನಾ? ಸೊ ಕಸ್ಟಮರ್ ಆಲ್ಮೋಸ್ಟ್ ಎಲ್ಲ ಬಂದ್ಬಿಟ್ಟು ಆಫೀಸ್ ಇವೆಲ್ಲ ಇರೋದು ಮೇನ್ ರೋಡ್ ಅಲ್ಲಿ. ಸೊ ಕಸ್ಟಮರ್ ಅಲ್ಲಿ ಮೇನ್ ರೋಡ್ ಅಲ್ಲಿ ಸಿಗೋದು. ಏನೋ ಮೂವಿಂಗ್ ಅಲ್ಲಿ ಏನೋ ಸಿಕ್ಬಿಟ್ರೆ ಏನೋ ಪರವಾಗಿಲ್ಲ, ಒಂದ್ 5 ನಿಮಿಷ 10 ನಿಮಿಷ ನಿಲ್ಸ್ಕೊಂಡ್ಬಿಟ್ರೆ
ಹೆಂಗೋ ಪೊಲೀಸರು ಬರ್ಲಿಲ್ಲ ಅಂತಂದ್ರೆ ಹೆಂಗೋ ಆ ಟೈಮಲ್ಲಿ ಪಿಕಪ್ ಆಗುತ್ತೆ. ಇಲ್ಲ ಅಂತ ಅಂದ್ರೆ ಪೊಲೀಸರು ತೆಗಿಯಪ್ಪ ತೆಗಿ ತೆಗಿ, ಮುಂದೆ ಹೋಗು ಮುಂದೆ ಹೋಗುತ್ತೆ, ಮುಂದಕ್ಕೆ ಹೋಗು, ತೆಗಿ ತೆಗಿ ಅಂತಾರೆ. ಸೊ ಅದೊಂದು ಪ್ರಾಬ್ಲಮ್ ಇದೆ ಗುರು. ಸೊ ಹಂಗಾಗಿ ಸ್ವಲ್ಪ ಈ ಓಲಾ ಊಬರ್ ಆನ್ಲೈನ್ ಪ್ಲಾಟ್ಫಾರ್ಮ್ ಇರೋದ್ರಿಂದಾಗಿ ಸ್ವಲ್ಪ ಹೆಲ್ಪ್ ಆಗ್ತಿದೆ. ಅವ್ರು ತಿಂತಾರೆ, ಅವ್ರ ಕಮಿಷನ್ ಅವ್ರು ತಿಂತಾರೆ. ಬಟ್ ಏನಂದ್ರೆ ನನ್ ನೋಡ್ದಂಗೆ ನಮ್ ಕೈಯಿಂದ ತಿಂದಂಗೆ ಏನ್ ಅನ್ಸ್ತಾ ಇಲ್ಲ. ಬಟ್ ಏನಂತಂದ್ರೆ 14 ರೂಪಾಯಿ 78 ಪೈಸಾ ನಿಯರ್ ಬೈ ನಮ್ಗೆ ಸಿಗುತ್ತೆ ಒಂದ್ ಕಿಲೋಮೀಟರ್ ಮೇಲೆ, ಸರಿನಾ? ಸೊ ನಾನ್ ಲೆಕ್ಕ ಹಾಕ್ದಂಗೆ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ. ಸೊ ಹೇಗಿತ್ತು ವಿಡಿಯೋ ಅಂತ ದಯವಿಟ್ಟು ತಿಳಿಸಿ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟ್ ನಮ್ಗೆ ಬೇಕಾಗಿದೆ. ಸೊ ಯಾರು ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂತ ಇಲ್ಲ ಅನ್ನೋದೇ ಬೇಜಾರು, ಸರಿನಾ? ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಇಲ್ಲ ಅಂತಂದ್ರೆ ಡಿಸ್ಲೈಕ್ ಮಾಡಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ನಿಮ್ ಸಪೋರ್ಟ್ ಎಲ್ಲ ಹಿಂಗೆ ಇರ್ಲಿ ಅಂತ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.